ಅಂದಿ ಮನೆಯ ಕಾಕ ಮಕ್ಕಳ ಸುದ್ದಿ ತಗದ ಕೊಡವೆ ನಿನ್ನ ಏ ಪರಮಾತ್ಮನ ಮಗ್ಗಲ ಒಳಗ ಪಾರ್ವತಿ ಎದ್ದಾಳ ಹೌದಾ ಒಟ್ಟ ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಿಲ್ಲ ಅಮ್ಮ ಮಕ್ಕಳ ಇಲ್ಲ ತಿಳಿಸ್ಬೇಕು ಗಂಡ ಇರ್ಲಾರ್ದ ಮಕ್ಕಳಾಗೋದಿಲ್ಲ ಗಂಡ ಇದ್ರ ಮಕ್ಕಳಾಗ್ತಾ ಇರ್ಲಿಕ್ಕೆ ಆಗಂಗಿಲ್ಲ ಅಂತ ಹಂಗಿಲ್ಲ ಪರಮಾತ್ಮನ ಮಗಲಾಗ ಪಾರ್ವತಿ ಇಪ್ಪತ್ನಾಲ್ಕು ತಾಸದಳ ಗಂಡ ಹೆಂಡತಿ ಒಂದ ಜಾಗ ಹೌದು ಹೌದು ಮಕ್ಕಳ ಮಾಡೋ ತಾಕತ್ತಾಗಿಲ್ಲ ಪರಮಾತ್ಮ ಹೆಂಡತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ ಮಂತ್ರಪಿಂಡದಿಂದ ಆಗ್ಯಾವ ಎಟ್ಟು ಹೌದ್ ಹೌದು ಭೋಗ ಕೊಟ್ಟು ಕೂಟ ಕೊಟ್ಟ ಮಕ್ಕಳ ಮಾಡೋದು ಬೇರೆ ಈ ಮಂತ್ರ ಪಿಂಡದಿಂದ ತಯಾರು ಮಾಡೋ ಮಕ್ಕಳ ಬೇರೆ ಹೌದು ವಿಷ್ಣುನ ಮಗಲಾಗ ಕರೆ ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ ಇಲ್ಲ ಬ್ರಹ್ಮನ ಮಗಲಾಗ ಸರಸ್ವತಿಯ ಕರೆ ಭೋಗ ಕೊಟ್ಟ ಮಕ್ಕಳಾಗಿಲ್ಲ ನೀ ಹೇಳ್ತಿ ಮೌಲ್ಕಾಕ ಗಾಂಡಿದ್ರ ಮಕ್ಕಳಾಗತ್ತಾವತ್ತ ಇವ್ರಿಗೆ ಯಾಕೆ ಆಗಿಲ್ಲ ಏನ ಕಾರಣಕ್ಕಾಗಿಲ್ಲ ಗಾಂಡ ಮಗಲಾಗಿದ್ರು ಮಕ್ಕಳಾಗಿಲ್ಲ ಬಾ ಮುಂದಿನ ಸಂದಿಗೆ ಹೇಳು ಇದ್ರ ಸಂಬಂಧ ಮಕ್ಕಳಾಗಿಲ್ಲ ತೆಲಿ ಕೆಡತಿ ಒಂದು ಧಾರವಾಡಕ್ಕೆ ಹೋಗುವಂತ ನಾ ಮೂರು ಮಂದಿ ನಿಮ್ಮನ್ನ ಟಿನ್ ಕೆಡ ತಕ ಬಿಡಂಗಿಲ್ಲ ಬರೀರಿ ಕೂಡ ತೆಲಿಯಾಗ ಹೋಲಿ ಕಡೆ ಅಲ್ಲ ಏನ್ ಹೇಳ್ಲಾತ್ತೀರಿ ನಾವ್ ಕೇಳತ್ತೀವಿ ಮತ್ತಿನ ಒಟ್ಟ ಗಂಡ ಇದ್ರ ಅಷ್ಟ ಮಕ್ಕಳಾಗ್ತಾವಂದಿ ಹೌದು ಹೌದ್ ಗಂಡನ ಮಾಡ್ಕೊಳ್ಳಾರ್ದ ಮಕ್ಕಳ ಮಾಡಿದವ್ರ ಸುದ್ದಿ ಹೇಳ್ತಾನೆ ಕೇಳ ಹೇಳ್ರಿ ಗಂಡ ಇರೋದಿದ್ರ ಒಟ್ಟ ಮಕ್ಕಳಾಗುವುದಿಲ್ಲ ಏ ಕಲ್ಯಾಣದೊಳಗಿನ ಸುದ್ದಿ ತಗದ ಕೊಡವೆ ಅಕ್ಕ ನಾಗಮ್ಮಂತ ಇದ್ದು ತಮ್ಮ ಕಲ್ಯಾಣ ಒಂದ ತಿಂಗಳ ಪುರಾಣ ಚಾಲೋ ಎತ್ತ ಕೇಳಿ ಅವಾರ ಚಾಲೋ ಇತ್ತ ಸಾಧು ಸತ್ಪುರುಷರ ಉಣ ತೀದ್ರು ಅವರ ಉಣ್ಣು ಅಗಲಗ ಅನ್ನ ಉಳದಿತ್ತು ಆ ಅಗಲಿನ ಅಣ್ಣ ತಂದ ಬಾಂಡೆ ತೊಳಿವಾಗೆ ಆಗೇ ಬಾಂಡೆ ತೊಳಿಲಕ್ಕಂತ ಅಕ್ಕ ನಾಗಮಲ್ಲಿ ನಿಂತಿ மத்தேனோ அன்ன அகல மாத்தி தப்பா ஆக்கிய கையாக அன்ன செல்ல பாப ஆக்தந்த அண்ண அன்ன தன்ன ಉಂಡ ಬಳಕ ಕೆಲವೊಂದು ದಿನ ಕಳೆದು ಏನಾಯ್ತವಾ ಮುಂದ ಏ ತುಂಬಿ ಗರ್ಭತಿ ಆಗಿ ನಿತ್ತಳ ಆಗಿನ ನಮ್ಮ ಊರ ಮಂದಿಗೆ ಚಿಂತೆ ಬಿದ್ದೆ ಆಗ ಈಕಿ ಲಗ್ನ ಆಗೇ ಎಲ್ಲ ಗರ್ಭವತಿ ಆಗ್ಯಾಳೆ ಕಡೆ ತಂಗಿ ಊರ ಮಂದಿ ಮಾತ್ರ ತಾರೋ ಬಾಯಿಗೆ ಬಂದಂಗ ಯಾವ ಆದ್ರ ಪಿಂಡ ಹೊತ್ತಿ ನಿನ್ನ ಹೊಟ್ಟಿ ಯಾವಾಗ ಇಂಥ ಸಾಡೇ ಸಾತ್ ಇರಬಾರಂದ್ರ ಮನೆಯ ದಂಡಿ ಅಕ್ಕನಾಗ ಮೆದ್ದಕಿ ಕೈಯ ಮುಗದ ಎಲ್ಲರಿಗೆ ಹೇಳ ಪುರುಷನ ಕಣ್ಣ ಎತ್ತಿ ನೋಡಿಲ್ರಿ ನನ್ನ ಮ್ಯಾಲ ಅಪಿಡಬೇಡ ಅಂದಳ ಕೂಡಿದ ಆಗೇ ಎಷ್ಟ ಪರಿ ಕೇಳಿದಾರ ಕರುಣೆ ಜನಕ ಬಾರ ಏಕಲ್ಲ ತಗೊಂಡ ಒಗೆಯತ್ತಿದ್ರು ನಾಗಮಗಾವಾಗ ಒಳಗ ಅಕ್ಕಿ ಹೊಟ್ಟಿನ ಕೂಸ ಮಾತಾಡ್ತಿತ್ತಾಗ ಹೊಟ್ಟಿ ಒಳಗಿನ ಕೂಸ ವದರಿ ಹೇಳತಿತ್ತು ತಾಯಿ ಕೆಟ್ಟ ಕೆಲಸ ಮಾಡಿಲ್ಲಂತ ಏ ಅನ್ಯ ಇಲ್ಲದ ಅಪ್ಪು ಅದು ಇಡ್ಬೇಡ್ರಿ ಮ್ಯಾಗ ನಾನೇ ಚೆನ್ನ ಬಸವಣ್ಣ ಹುಟ್ಟಿ ಬರ್ತ ನಂದು ಆಗೇ ಅಲ್ಲ ಏನೇ ಕಲ್ಯಾಣದೊಳಗ ನಾಗಮ್ಮ ಬರೇ ಭಕ್ತಿದಿಂದ ಪ್ರಸಾದ ಸೇವನೆ ಮಾಡಿದಕ್ಕಾಗಿ ಹೌದು ಚೆನ್ನ ಬಸವಣ್ಣ ಜನ್ಮ ತಾಳೆ ಬಂದ ಅಕ್ಕನಾಗಮ್ಮನ ಹೊಟ್ಟಿಯೊಳಗ ಬೇಕಂದ್ರೆ ಬಸವಣ್ಣಪ್ಪನ ಚರಿತ್ರೆ ಚರಿತ್ರೆಯೊಳಗ ಉಲ್ಲೇಖ ಪುರಾಣ ನನ್ನ ಮನಿದು ಅಲ್ಲ ಮೌಲಕಕ್ಕ ಪುರಾಣ ನಿನ್ನ ಮನಿದು ಅಲ್ಲ ಜವಾ ಎಲ್ಲಕ್ಕೂ ಸುಳ್ಳು ಅನ್ಬಹುದ ಶಾಸ್ತ್ರ ಪುರಾಣಕ್ಕೆ ನಾವ್ ಸುಳ್ಳು ಅಲ್ಲಾ ಬರಂಗಿಲ್ಲ ಸಾಕ್ಷಾತ್ ಬಸವಣ್ಣಪ್ಪನ ಪುರಾಣದೊಳಗ ಬರದಿಟ್ಟಾರು ಚನ್ನ ಬಸವಣ್ಣ ಹುಟ್ಟಿ ಬರಬೇಕಾದ್ರೂ ಅಕ್ಕ ನಾಗಮ್ಮಗ ಗಂಡ ಗಾಂಡ ಇಲ್ಲ ಗಾಂಡ ಇರ್ಲಾರದ ಮಗುವಿಗೆ ಜನ್ಮ ಕೊಟ್ಟಳ ಅವನೇ ಚನ್ನ ಬಸವಣ್ಣ ಕಲ್ಯಾಣದೊಳಗೆ ಹುಟ್ಟಿ ಬಂದಿ ಬಂದ ಬಸವಣ್ಣಪ್ಪಗಳು ಬಾಳ ಮಂದಿದಾರ ಬಾಳ್ ಮಂದಿ ಯಾರ್ಯಾರು ಹಬ್ಬರು ಒಂದೊಂದ್ ದಗದ ಉತ್ಪನ್ನ ಆಗಬೇಕಾಗೈತಿ ಹೌದ್ರಿ ಬ್ಯಾಳಿ ಬಸವಣ್ಣ ಬ್ಯಾಲದ ಬಸವಣ್ಣ ಬಾಗೇವಾಡಿ ಬಸವಣ್ಣ ಕೆಳಗಾವಿ ಬಸವಣ್ಣ ಪಟ್ಟಿ ಬಸವಣ್ಣ ಕರೋಶಿ ಬಸವಣ್ಣ ಉಣ್ಣಿ ಬಸವಣ್ಣ ಎತ್ತುಗಳಿಗೆ ಉಣ್ಣಿ ಅಂದ್ರೆ ಎತ್ತಿನ ಮೈಮಗಿನ್ ಒಂದ ಉಣ್ಣಿ ತಗೊಂಡ್ ಉಣ್ಣಿ ಬಸವಪ್ಪನ ಬಸವಣ್ಣಪ್ಪನ ಮೇಲೆ ಓದ್ ಬಿಟ್ಟಿದ್ರೆ ಎತ್ತುಗಳ ಮೈಮೇಗಿನ ಉಣ್ಣಿ ಸಹಿತ ಹೋಗತಾವತ್ತ ಅಂತ ಬಸವಣ್ಣಪ್ಪ ಹೌದು ಇನ್ನ ಭೂಮಿ ನೂಮಿ ಮ್ಯಾಗ ಮಳಿ ಬಾಳ್ ಆತಂದ್ರೆ ತಿರುಗತೈತಿ ಗುಲ್ಲಿ ಬಸವಣ್ಣ ಕರೀತಲ್ಲ ಇದು ಬಸವಣ್ಣಪ್ಪಗಳ ಸುದ್ದಿ ಹೇಳಿ ಇದು ಏನ ಬಸವಣ್ಣಪ್ಪನ ಸುದ್ದಿ ಈ ಕಡೆ ಆತ ಹಾ ಈ ಕಡೆ ಆತ ಅಂದ್ರ ನಮಗ್ ನೀವು ಕೇಳಿದ್ರಲ್ಲ ಗಾಂಡ್ ಇದ್ರ ಮಕ್ಕಳಾಗತ್ತೋ ಏನೋ ಇನ್ನೊಂದು ಮಾತು ಹೇಳಿ ಮಾತ್ರಿ ನೀರ ನಿರಾಕಾರ ನೀರ ನಿರಾಕಾರ ನೀರ ನಿರಾಕಾರ ಇತ್ತ ನಿರಾಕಾರದೊಳಗ ಪರಮಾತ್ಮ ಹೌದು ಹೇಳ್ತಾನ್ರಿ ಯಾವ ನಿರಾಕಾರ ಬೇಕಲ್ಲ ಸುಳ್ಳ ಗುಡ್ಡಕ್ಕೆ ಹಗ್ಗ ಹಾಕಲತ್ತಿದಿ ಕೂತವ್ರಿಗೆ ಕಂಪ್ಯೂಸ್ ಸಿಡಿಸ್ಲಾತಿದಿ ಮೌಲಾಕ ನೀನು ಹೌದು ಹೌದಾ ಯಾರ ಕಂಡಾರದ ನಿರಾಕಾರ ಯಾರು ಕಂಡು ನೋಡ್ಯಾರ ಯಾರ ನೋಡ್ಯಾರ ಹೋಗಿ ನೀರ್ ಹೆಂಗಿತ್ತು ನಿರಾಕಾರ ಹೆಂಗಿತ್ತು ನಾವ್ ಹುಟ್ಟುಕಿತ್ತ ಮೊದಲ ಜಗ ಹೆಂಗಿತ್ತು ಎಲ್ಲ ನಮ್ಮ ಕೈಯಾಗೈತಿ ಹೌದ್ ಹೌದ ನೀರ್ ಇದ್ದುದು ನಮ್ಮ ಕೈಯಾಗ ನಿರಾಕಾರ ಆದದು ನಮ್ ಕೈಯಾಗ ಹೌದ ಪಂಚಕರ್ಣಿ ಏನ್ ಹೇಳ್ತೈತಿ ಏನಂತ ಹೇಳ್ತಾರಿ ನೋಡು ಮಾತಿಗೆ ಬಂದು ಹೇಳತಿ ನಿರಾಕಾರ ಅಂದ್ರೆ ಏನಿದ್ರ ಅರ್ಥ ಏನ್ ಬೇಕ್ರಲ್ಲ ನಿರಾಕಾರ ಅಂದ್ರ ಮೌಲಕ್ಕಕ ಅದ್ರೊಳಗು ಮರಮ್ ಐತಿ ಹೆಂಗ್ರಿ ಒಂದು ವರ್ಷದೊಳಗೆ ದಿವಸ ಎಷ್ಟಿದಾವೆ ರೀ ಮುನ್ನೂರ ಅರವತ್ತೈದು ದಿವಸ ಅದಾವ ಖರೆ ಇದ್ಲಾ ಸುಮ್ನ ಹೊರಗಿನ ಗುಡ್ಡಕ್ಕ ಹಗ್ಗಾಕೋದು ಬೇಕಾಗಿಲ್ಲ ಹೌದ್ ಹೌದು ಎಲ್ಲಾ ಇಲ್ಲೇ ಐತಿ ನಮ್ಮ ಒಳಗನ ಖರೀ ಇದ್ಲಾ ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸ ಅದಾವ ಅದಾವ್ರಲೆ ಮುನ್ನೂರ ಅರವತ್ತೈದು ತುತ್ತು ಅನ್ನ ಮೆಲದಾಗ ಮೌಲಕಾಕ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತ ಆ ಮುನ್ನೂರ ಅರವತ್ತೈದ್ ಹನಿ ರಕ್ತ ಕರಗಿದಾಗ ಅವಾಗ ಒಂದ್ ಹನಿ ಬಿಂದು ತಯಾರಾತ ಬಿಂದು ಕರಗಿದಾಗ ಏನಾದ್ರಿ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ಒಂದ್ ವರ್ಷ ಪ್ರಾಯಕ್ ಬಂದ ಕೂತಿ ಹೌದು ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ ಏನಂತ ಮಾಡ್ತಾರಿ ಮಗಾರೆ ಪಕ್ಕಾ ವಯಸ್ಸಕ್ ಬಂದ ಕುತ್ತಾನ ಬಂದಾನ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ಮನೆಗೆ ತಿಳ್ಕೊಂಡು ಹೌದು

ಬಿಂದು ಕರಿಗೆ ಒಂದ್ ಹನಿ ನೀರಿನಕಾರ ಚೈತನ್ಯ ತಯಾರಾತಲ ಆಯ್ತೇವಾ ಅವಾಗ ತಾಯಿ ತಂದೆ ವಿಚಾರ ಮಾಡಿ ಇನ್ನ ಮಗ ಹಾದಿ ಹೌದು ಮಂದಿ ದೊಡ್ಡ ಗಾಡಿ ಮಾಡಕೊಂಡ ಅಕ್ಕಿ ಮನೆಗೆ ಹೋಗಿ ಹೋಗಿ ಅದು ನಾಲ್ಕು ಮಂದಿಯಾಗ ಅಕ್ಕಿನ ಕೇಳಿ ಕರ್ಕೊಂಡ್ ಅಕ್ಕಿ ಹೆಸರಲ್ಲಿ ಎಟ್ ಹಾಕಬೇಕು ಬಾಳ್ರಿ ಅದು ಹೆಂಗೆ ಡೈರೆಕ್ಟ್ ಇವನಾಗೆ ಹೋದ್ರ ಈ ತಗದ ಬೇರೆ ಇದು ಬೇರೆ ಇಲ್ಲ ನಡಬಾರ ಏಜೆಂಟ್ ಒಂದು ಬ್ಯಾಳ ಬಂದಿದಾರೆ ಈಗ ಈಗ ಒಂದೊಂದ್ ಲಕ್ಷ ರೂಪಾಯಿ ತಗೋತಾರೆ ಬರ್ರಿ ಇವ್ಯಾಂಗ್ ತಿರುಗತ ನೋಡ್ರಿ ಗಿಲ್ಗಿಚೆ ಗಿಡ ಬಲುವ ಗಿಡ್ ಮಲುವಲ್ಲ ಗಿಡ್ ಮಲುವ ನಡಬಾರಕ್ ಬರೀ ಹೆಣ್ಣು ತೋರ್ಸಲಾಕ ಇಪ್ಪತ್ತೈವತ್ ಸಾವಿರ ರೂಪಾಯಿ ಗಂಟಲೆ ಕಮಿಷನ್ ತಗೋಲಾತಾರ ಯಾರದ್ರೆ ಹೊಲಾ ಹೋದ ಯಾರಿಗಿರೇ ದನ್ ಮಾಡ್ಲಾಕ ರೊಕ್ಕ ಹಂಗ ಬರೇ ಒಂದ್ ಹೆಣ್ಣ ಹುಡಿಕಾಳ ಅಕ್ಕಿ ಮನಿ ಹೋಗಿ ಅಕ್ಕಿನ ಕೊಳ್ಳಾಗ ಗಂಟ್ ಹಾಕೊಂಡ ಬಳಕೆ ಅದು ಹೆಂಗ್ರಿ ಹೇಳಿ ಅವಲಾಕ ನಿನ್ನ ಶರೀರ ಒಳಗಿದ್ದಾಗ ಬರೇ ಒಂದ್ ನೀರಿನ ಆಕಾರ ಇತ್ತದ ಎತ್ತಲ್ಲ ಬರೇ ನೀರ ಹೌದು ಅದಕ್ಕೆ ಆಕಾರ ಇದಿಲ್ಲ ನಿನ್ನಲ್ಲಿ ಇದ್ದಾಗ ಬರೀ ಒಂದ್ ನೀರ ನೀರ ಅದ ನೀರಿನ ಬಿಂದು ಬಂದ ಹೆಣ್ಣಿನ ಗರ್ಭದೊಳಗೆ ಯಾವಾಗ ಒಡಗುಡ್ಕೋತ ನೋಡ ಒಡಗುಡ್ತರಿ ಆಕಿ ಬಳಕ ಆಕಾರ ಚಾಲು ಅದಕ್ಕ ಆಕಾರ ಆಯ್ತಲ್ಲ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ್ ಅದ್ವೈತ ಶರೀರ ಹುಟ್ಟಲಕೈತ ಹೌದ ಯಾರಲ್ಲಿ ಅಕಿಯಲ್ಲಿ ಬಂದ ಹೌದು ಹೆಣ್ಣಿನಲ್ಲಿ ಹೌದು ನಿನ್ನಲ್ಲಿ ಇದ್ದಾಗ ನೀರ ನೀ ಅಕ್ಕಿಯಲ್ಲಿ ಬಂದ ಬಳಕ ಆಕಾರ ಐತಲ್ಲ ನಿನ್ನಲ್ಲಿ ನೀರ ಕೇಳಿ ಕೇಳಿ ಬಂದ್ಬಿಳಕ ಆಕಾರ ಇಲ್ಲಿ ಆತ ನಿರಾಕಾರ ಹೌದು ಹೌದ ಸುಳ್ಳ ಗುಡ್ಡ ಕಕ್ಕ ಇದ್ಲಾ ಅಲ್ಲಿ ನೋಡೇನ್ರಿ ನಿರಾಕಾರ ನಮ್ಮಅಪ್ಪ ನೀರೇ ಆಗಿದ್ರಿ ಬಸವಣ್ಣ ಕೊಟ್ರಿ ಎಲ್ಲಿ ಕೊಟ್ಟ ಬಸವಣ್ಣ ಬಸವಣ್ಣಪ್ಪ ಹೆಪ್ಪ ಕೊಡ್ಬೇಕಾದ್ರೆ ಎದ್ರ ಮೇಲೆ ನಿಂತ ಕೊಟ್ಟವ ಹೌದು ನಿಮ್ಮ ಬಸವಣ್ಣಪ್ಪ ಏನ ಅವನು ಭೂಮಿ ಮೇಲೆ ಏನ ಭೂಮಿ ಬಿಟ್ಟ ಅಂತ ನಿಂತಿದ್ವ ಒಂದು ವಿಚಾರ ಬೇಕ ಹೌದು ಅದಕ್ಕ ಈ ಹ್ಯಾನ್ ಅಂದ್ರೆ ಹೆಂಗ ಗೊತ್ತೈತೆನಾಂಗ ಓಡ್ಯಾಡು ಕ್ವಾಣಿನ ಕೊಳ್ಳಾಗ ಒಂದು ಲೊಳಾಗೊದ್ದಿದ್ದಂಗೆ ಅದು ಹೇಣತಿ ಅಂದ್ರೆ ಹೌದು ಹೌದ್ರಿ ಓಡ್ಯಾಡು ಕ್ವಾಣ ಕ್ವಾಣ ಎಷ್ಟು ವಾಂಡಿರ್ತೈತ್ಲೆ ಬಾಳ ಓಡ್ಯಾಡ್ಲಕ್ ಐತಂದ್ರೆ ಕೊಳ್ಳಾಗ ಲೊಳಾಗುದಿ ಕಟ್ತಾರ ನೋಡ್ರಿ ನೀ ಗಂಡ ಬಾಳ ಮೈ ಬಿಟ್ಟು ಕಿಸಿದ ಹರಿ ಬಿಟ್ಟು ಮಂದಿ ಹೊಲ ಮೇಲ ಕತ್ತಿ ನಿನ್ ಕೊಳ್ಳಾಗ ಬಂದ ಬಿತ್ತ ನೋಡ ಲೊಳಾಗುದಿ ಮಸಿಬಿನ ಅಳದಿ ಸಾನ ಲೊಳಾಗುದಿ ಹೌದ್ ಹೌದಿವ ಹೆಂಗ್ ಗೊತ್ತೇನ ಹೆಂಗ್ರಿ ಮೊದಲ ಆಕಿನ ಮಾಡ್ಕೊಳ್ಕಿತ್ತ ಮೊದಲ ರಾತ್ರಿ ಬಾರಕ ಬಾ ಒಂದಕ್ಕೆ ಬಾ ದೋನಿಗೆ ಬಾ ತೀನಿಗೆ ಬಾ ನಿನ್ ಕೇಳವ್ರ ಇದಿಲ್ಲ ಎಲ್ಲಿ ಗಟಾರ ಇದಿಲ್ಲ ಬಿದ್ದು ಬಂದ್ರು ನಿನ್ನ ಕೇಳೋರ್ ಇದಿಲ್ಲ ಹೌದ ಯಾವಾಗ ಹಾಕಿ ಬಂದ್ರು ಮನೆಯಾಗ ಬಸ್ ಚತಾನ ಎಲ್ಲಿ ಹಾಕಿ ತಿರುಗತ ತಿರುಗಲಿ ಹೌದು ಚಾಂಜಿ ಮಾಡಿ ಬಂದ್ರೆ ಡಿಪೋಕ್ ನಿಂದ್ರ ಬೇಕಾದ್ ಎಂಟು ಗಂಟೆ ಅಂದ್ರ ಬಸ್ ಹೌದು ಹೌದ್ ಡಿಪೋಕ್ ನಿಂದಲಿಕ್ಕಂದ್ರ ಏನಾಗ್ತದ್ರಿ ಹಾಕಿ ಹಣಮದಿಯವ್ರ ಗುಡಿಗೆ ಹಾಸಿಗೆ ಹೊಳಿ ಬರಂಗಿಲ್ಲ ಮನಿಗೆ ಹೋಲಿ ಅಗಡೆ ಹಣಮದಿಯವ್ರಿಗೆ ಮೊದಲ மௌலக அக்க இத கேவாரா ஏன்னா ஹே்த்தி பால கம்மி அந்தமாத்தி ஹே்த்தி பால கம்மி அத்த காண்டவா அந்த எழி கண்ட எமியிதாத்தேப்பா நீடிபேடி ಇದು ಅಲದ ಗಂಡ ಬಾಳ ಕಮ್ಮಿ ಅಂತ ಏ ಗಂಡ ದೊಡ್ಡಮ್ಮ ಆಗೋದಿಲ್ಲ ನಮ್ಮ ಗಂಡ ಇದ್ರ ಇರ್ಬೇಕಪ್ಪ ಕೇಳೋ ಮಾಡಕೊಂಡ ಹೆಣ್ತಿರ ಸಂರಕ್ಷಣೆ ಮಾಡ್ತಿರ್ಬೇಕ ನಮ್ಮ ತಬ ಕಣ್ಣ ಎತ್ತಿ ನೋಡದ ಏನ್ ಮಾಡ್ಬೇಕ್ರಿ ಕಣ್ಣ ತಗಿಯುವಂತ ಸಿಟ್ಟ ಇರ್ಬೇಕು ಗಂಡ ನಾವು ಅಷ್ಟ ಗಂಡ ದೊಡ್ಡ ಕೇಳೋಬಹುದೇ ಆಗೇ ಒಂದೊಂದ ಟೈಮ್ ಅದೊಳಗ ಕೌರವ್ರ ಪಾಂಡವರು ಏನ್ ಮಾಡಿದಿರಿ ಏ ಆಟ ಆಡತ್ತಿದ್ರ ಆಡುಗಳಿಗ ಆ ಕೌರವ್ರ ಕೈಯಾಗ ಸೋಲ ಆಗೇತ ಪಾಂಡವ್ರಿಗೆ ಆಗ ಆಸ್ತಿ ಎಲ್ಲ ಕಳ್ಕೊಂಡ ಕೊತ್ತಿರ ಅವ್ರೈದು ರತ್ನ ಆಸ್ತಿ ಅಂತ ರಾಜ ಸಹಿತ ದುರ್ಯೋಧನ ಕೇಳ್ತಾನಪ್ಪ ಧರ್ಮ ರಾಜ ಎಲ್ಲ ಸೋತನತ್ತ ತೆಳಗ ಚಂಡ ಹಾಕಿ ಈಗ ಆಗೇ ಆಗೇ ಎಲ್ಲ ಸೋತನಂತ ಈಗ ತೆಳಗ ಚೆಂಡ ಹಾಕಿ ಕೋಟಿ ಎನ್ನ ಒಂದ ಬೆಲೆ ಬಾಳು ಬದಕ ಐತೋ ಮನೆಯಾಗ ಅದನ್ನ ತಂದ ಹಚ್ಚೋ ಅಂದ ಕೇಳ ದುರ್ಯೋಧನಾಗ ಎಲ್ಲ ಸೋತನ ಏನ ಬಾಕಿ ಉಳದತಿ ಹೇಳ ಅಂದ ಮೇಲೆ ಬಾಳು ಬದಕ್ಕ ನಿನ್ನ ಹೆಣ್ತಿ ಅದಾಳ ಮನೆಯನ್ನ ಹೆಣ್ತಿಯೇವಿ ಅದಳು ನಿನ್ನ ಆಗಿನ ತಂದ ಈಗಿಂದ ಹಚ್ಚೆ ಗಾಂಡ ನೀನು ದೊಡ್ಡ ವ್ಯದ್ರ ಮಾಡ್ಕೊಂಡು ಹೆಣ್ತೀನ ಸೋಲ್ ಏ ಮಾಡಿಕೊಂಡ ಹೇಳ್ತೀನ ಹೋದ ಎಟ್ಟು ಪಗಡಿ ದುಶಾಸನ ದುಶ್ಯಸನ ಸೀರೆ ಸೆಳೆಯತ್ತಿದ್ದ ಆವಾಗ ಅಲ್ಲಿ ಫೈದ ಮಂದಿ ಗಂಡ್ರ ಕೊತ್ತಿದ್ರಿ ಒಂದೇ ಗಳಿಗೆ ಮಾಡ್ಕೊಂಡ ಹೇಳ್ತಿ ಸಿರಿ ಮಾತ್ರ ಸೆಳೆಯುವ ಏನಾಯ್ತಿರುವ ಏದು ಮಂದಿಯಾಗ ಒಬ್ಬ ಎಳ್ಳ ಚಂಡ್ರ ಗತ್ ಕೆಳಗ ಚಂಡ ಹಕ್ಕಿ ಕೊಡ್ತಾರೆ ಗಾಂಡ ಇಲ್ಲಿ ಕಮ್ಮಿ ಆದಿ ಕಮ್ಮಿ ಆದದ ತಿಳಿಸಿ ಎನ್ನ ಹ್ಯಾಂಡ್ತಿಯಲ್ಲಿ ದೊಡ್ಡದ ಆಗದ ಹೇಳು ವೇತ ಮಗ ಇವರ ಸತ್ಯವನ್ನ ಪ್ರಾಣ ಓದಿದ ಯಮಲೋಕದೊಳಗ ಯಮ ರಾಜ ಬಂದ ಓದಿದ ಅವನ ಪ್ರಾಣ ಆವಾಗ ರ ಸುದ್ದಿ ಆಗಿಂದ ಸಾವಿತ್ರಿಗೆ ತಿಳದ ಬಾಂತ ಹೋಗ್ಯಾಳಪ್ಪ ಯಮಲೋಕದ ಯಮರಾಜನ ಸಂಗಟ ಹೋರಾಡ್ಲಕ್ಕ ನಿತ್ತಾಳ ಯಮರಾಜನ ಸಂಗಟ ಹೋರಾಡಿ ಸತ್ತ ಗಣ್ಣನ ಪ್ರಾಣ ತಾಳು ಸತ ಗಂಡನ ಪ್ರಾಣ ಮರಳಿ ತಂದಳ ಕೇಳೋ ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ನಾಮ ಗಳಶಾಳೋ ಈಗ ತಮ್ಮ ನಿಮ್ಮರೊಳಗ ಯಾವ ತಂದರಿ ಹ್ಯಾಡ್ತೀನ ಈಗ ಸತ್ತ ಗಂಡನ ಪ್ರಾಣ ನಮ್ಮ ಹೆಣ್ಣ ಮಕ್ಕಳ ತಂದಿರು ಹೌದ ಸತ್ತ ಹೆಣ್ತಿ ಪ್ರಾಣ ಯಾರ ತಂದಿರಿ ಹೇಳ ಪ್ರಾಣ ಆ ತಂದ ಹೆಸರು ಹೇಳಬೇಕ ಮುಂದಿನ ಏನ್ ಹೇಳತ್ತೀರಿ ಏನಂತ ಹೇಳ್ತಾರ ತಂಗಿ ಹೆಣ್ತಿ ಕಮ್ಮಿ ಐತಿತ್ರಿ ಆ ಹೇಳನ್ ಹಂಗೇನಿರಂಗಿಲ್ಲ ರೀ ಒಂದು ಮಾತು ಹೇಳಿದ್ರು ಅವರು ಏನಂತ್ರಿ ಮಾಕೆ ಕದ್ಮುಕಿ ನಿಚೆ ಜನ್ನತ ಜನ್ನತ್ಕೆ ದರ್ವಾಜ ಬಾಪ ಹೌದು ಹೌದು ದರ್ವಾಜ ಗಾಯವ್ ಅಂದ್ರೆ ನೀ ಈ ಮಾತ್ಮ್ಯಾಗ ಬರೀ ಬಾಗ್ಲ ಗಾಯಂ ಆದಿಲ್ಲ ಏನು ಹೇ ಬಾಗ್ಲ ಗಾಯವೂ ಇವು ನೀನು ಹೇಳ್ರಿ ಸ್ವತಃ ಹೇಳ್ಯಾನ್ ಲೇ ಮಯನ ಮಾಕೆ ಕದ್ಮುಕಿ ನಿಚೆ ಜನ್ನತ ಹಾಂ ಜನ್ನತ್ಕೊಂದು ದರ್ವಾಜತ್ಯ ದರ್ವಾಜನ ಆಪ ಇದ್ದಂಗೆ ಆತು ಹೇಳಿದ್ರಿ ಏ ಹೇಳ್ಯಾನಿವ ಮತ್ತು ಸ್ವತಃ ನಿನ್ನ ಬಾಯಿಲೆ ನೀನು ಒಪ್ಪಿಕೊಂಡೆಲ್ಲ ಮೌಲಕ್ಕಕ್ಕ ಹಾಂ ನಾವ್ ಯಾಕಾದರೂ ಹೊರಗೆ ಬಾಗಲಕಾಯಿ ಅವರು ನೀವು ಎಲ್ಲಾ ಇದ್ದಂಗ ತೇಳಿ ಅದಕ್ಕೆ ಹೇಳ್ತ ನಿನಗೊಂದು ಮಾತಾ ಹೌದ್ರಿ money ಯಾಗ ಮಾಲಕರು ನಾವು ಹೊರಗೆ ನಾಲಾಯಿಕರು ನೀವು ಗಂಡ ಹಾಡವರು ತಿಳಿ ಹೌದು ಹೌದಲಾ ನೋಡಿ ಹಾಗೆ ಆಯ್ತ ಅದ ಹೊರಗೆ ಸರದರೆ money ಹಿಂಜರೆ ಹಾ ಮೈಮ ಹೆಂಗಾ ಹೆಂಗೋ ನಿನ್ನ money ನೀ ಅದ ಊರಗೆ ಹುಟ್ಟಿ ಆದ ಊರಾಗ ಬೆಳ್ದ ಆದ ಊರಗೆ ದೊಡ್ಡವಾಗಿರ್ತಿ ಹೌದು ಹೌದು ಯಾವ ಊರಿಂದೋ ಬಂದ ಹೆಾಣತಿ ಹೌದಲಾ ಕಾಕಾ ಏನುಬೇಕagit ನೋಡಿ ಏನು ಅವನು ನೋಡಲಾತನ ಕಣ್ಣ ಕಣ್ಣ ಸೋಲ್ದಾವಂಗ

ತರುದು ಒಯ್ಯದು ಕೂಡುದ ಪಾವ್ನ್ಯಾರ್ನ ಸಂಬಾಳ್ಸೋದಗದೆಲ್ಲಾ ನಿಂದ ಇರತ ಹೌದೌ ಆದರ ಏನಾಯ್ತವ ಬರೇ ಹೆಂಡತಿ ಬಂದ ನಾಲ್ಕ ದಿವ್ಸನ್ಯಾಗ ಏನಾಗ್ತೈತಿ ಹೆಂಡತಿ ನಿನ್ನ ಮನೆಗೆ ಬಂದ ನಾಕ ದಿವ್ಸನ್ಯಾಗ ಹೌದ ನಿನ್ನ ಮನಿ ಕಾರ್ಬಾರ್ ಹಾಕಿ ಕೈಯ್ಯಾಗ ಬರ್ತತಿ ಅಂದ್ರ ಆಕಿ ಡಿಗ್ರಿ ಎಟ್ಟಿರ್ಬೇಕ್ ಹೇಳ್ ಏ ನಮ್ಮ ಡಿಗ್ರಿ ಫುಲ್ ಐತಂಗಿ ನಿನ್ನ ಎಲ್ಲಿ ಮುಗದಾನ ಸುಸ್ಬೇಕ ಅಲ್ಲಿ ಹಾಕತಾಳಕಿ ಹಾಕತ್ತಳ ಆಕಿ ಚೊಚ್ಚು ಹೋಲಿ ಗಡಿ ಹಾ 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 ಮಾಡ್ಕೊತ ಅಲ್ಲೂಢ ಆಯ್ ಕುಳದು ಬಡ್ಕೊಳ್ದು ಮತ್ ಅವ್ರ ಹಬ್ಬನ ಅದಕ್ಕ ಇದು ಕಮ್ಮಿ ಅಂದಿ ಗಾಂಡ ಸಪ್ತ ಗಾಂಡನ ಪ್ರಾಣ ಮರಳಿ ತಂದ ಮೆಟ್ಟಿ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಹೇಳಿ ಜಯ ಗಳಶ ನಮ್ಮ ಇದು ಹೆಣ್ಣ ಮಾಡಿರುವಂತೀ ಇದು ಅಲ್ಲದ ಇನ್ನೊಂದು ಮಾತು ಹೇಳಿ ಯಾವ